ಪರಸ್ಪರ ಸೌಹಾರ್ದತೆಯಿಂದ ಸಹನೆ, ಸಹಬಾಳ್ವೆ, ಅದೇ ರೀತಿಯಾಗಿ ನಮ್ಮ ದೇಶದ ಇವತ್ತು ಪ್ರಾಮುಖ್ಯವಾದಂತಹ IQ ಏನಂತ ಹೇಳಿದ್ರೆ ಸಹನೆ. ಸಹನೆ ನಮ್ಮನ್ನೆಲ್ಲ ಒಟ್ಟು ಸೇರಿಸುವಂತ ಅವಕಾಶಗಳಾಗ್ತದೆ. ಯಾವ ಧರ್ಮ ಕೂಡ ದ್ವೇಷವನ್ನ ಇವತ್ತು ನಡೆಸಬೇಕು ಅಂತೇಳಿ ಪ್ರತಿಪಾದಿಸುವಂತ ಕೆಲಸ ಕಾರ್ಯ ಮಾಡಿಲ್ಲ. ಹಿಂದೂ ಧರ್ಮ ಇರ್ಬೋದು, ಮುಸಲ್ಮಾನ್ ಧರ್ಮ ಇರ್ಬೋದು, ಕ್ರೈಸ್ತ ಧರ್ಮ ಇರ್ಬೋದು, ಜೈನ ಧರ್ಮ ಇರ್ಬೋದು, ಸಿಖ್ ಧರ್ಮ ಇರ್ಬೋದು, ಬೌದ್ಧ ಧರ್ಮ ಇರ್ಬೋದು, ಎಲ್ಲವೂ ಕೂಡ ಇವತ್ತು ಶಾಂತಿಯ ಸಂದೇಶಗಳನ್ನೇ ನೀಡಿದೆ. ಇವತ್ತು ತಮ್ಮ ತಮ್ಮ ಒಂದು ರಾಜಕೀಯ ಲಾಭಕ್ಕೋಸ್ಕರ ಪರಸ್ಪರ ದ್ವೇಷದ ಮನೋಭಾವವನ್ನು ಹಚ್ಚಿ ಸಮಾಜದ ಒಂದು ಆರೋಗ್ಯಕರವಾದಂತಹ ವಾತಾವರಣವನ್ನು ಕೆಡುವಂತ ಪ್ರಯತ್ನಗಳನ್ನ ಕೆಲವು ಶಕ್ತಿಗಳು ಇವತ್ತು ಮಾಡ್ತಾ ಇದ್ದಾರೆ. ಆ ಶಕ್ತಿಗಳನ್ನ ನಾವು ಜಾತ್ಯತೀತವಾದಂತಹ ನಿಲುವನ್ನ ಇನ್ನಷ್ಟು ಬಲಪಡಿಸುವುದರ ಮುಖಾಂತರ, ಇನ್ನಷ್ಟು ಶಕ್ತಿದಾಯಕವಾಗಿ ಮಾಡೋದರ ಮುಖಾಂತರ, ನಮ್ಮ ದೇಶದ ದೊಡ್ಡ ಶಕ್ತಿ ಅಂತ ಹೇಳಿದ್ರೆ ಜಾತ್ಯತೀತತೆ, ಪ್ರಜಾಪ್ರಭುತ್ವ, ಸಮಾಜವಾದ ಇವೆಲ್ಲವನ್ನು ಕೂಡ ಮುಂದಿಟ್ಟುಕೊಂಡು ಇವತ್ತು ನಾವು ಅದನ್ನು ಪ್ರಬಲಪಡಿಸುವಂತ ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ಹೆಚ್ಚಿನ ನಮ್ಮಲ್ಲಿ ಬಹಳ ಅನ್ಯೋನ್ಯವಾಗಿ ಸಾಮರಸ್ಯದ ಬದುಕನ್ನು ಕಾಣಲಿಕ್ಕೆ ಅವಕಾಶಗಳಾಗ್ತದೆ. ಎಷ್ಟೋ ಸಂದರ್ಭಗಳಲ್ಲಿ ನಾವು ಕಾಣ್ತೇವೆ, ಇವತ್ತು ಬೇರೆ ಬೇರೆ ಇಲ್ಲದಂತಹ ಎಷ್ಟೋ ವಿಚಾರಗಳನ್ನು ಹುಟ್ಟು ಹಾಕಿ ಅದರ ಮುಖಾಂತರ ದೇಶದ ಕಿಡಿಯನ್ನ ಸಮಾಜಕ್ಕೆ ಬಿಂಬಿಸುವಂತ ಕೆಲಸ ಕಾರ್ಯವನ್ನು ಮಾಡ್ತಾರೆ. ಹೆಚ್ಚು ಜಿಲ್ಲೆ ನಮ್ಮ ಇಲ್ಲೇ ನಡೆಯಿತು, ಬತ್ತಲೆ ಪ್ರಕರಣ ನಡೆಯಿತು. ಅದೇ ರೀತಿಯಾಗಿ ಹಿಜಾಬಿನ ಇವತ್ತು ನಮ್ಮ ಜಿಲ್ಲೆ ಸಾಕಷ್ಟು, ನಮ್ಮ Udupi ಜಿಲ್ಲೆ ಬಹಳ ಸಾಕಷ್ಟು ಅನ್ಯೋನ್ಯತೆಯ ಒಂದು ಜಿಲ್ಲೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವುದಾದ್ರೊಂದು ಅತ್ಯುತ್ತಮವಾದಂತಹ ಸೌಹಾರ್ದದ ಜಿಲ್ಲೆ ಇದ್ರೆ ಅದು Udupi ಜಿಲ್ಲೆ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಸರ್ವಧರ್ಮೀಯರು ಕೂಡ ನಮ್ಮ ಹಿರಿಯರು ಅದನ್ನೇ ಪಾಲ್ಕೊಂಡು ಬಂದಿದ್ದಾರೆ. ಆದ್ರೆ ಇತ್ತೀಚಿನ ದಿವಸ ಅದನ್ನು ದಾರಿ ತಪ್ಪಿಸುವಂತ ಕೆಲಸ ಕಾರ್ಯಗಳನ್ನು ನಾವು ಕಾಣ್ತಾ ಇದ್ವಿ. ಹೆಚ್ಚಿನ ಅಂಶ ಮೊನ್ನೆ ನಡೆದಂತ ಘಟನೆಗಳು, ಹಿಜಾಬ್ ಅನ್ನುವಂತ ಇಶ್ಯೂ ಇಲ್ಲಿ ಪ್ರಾರಂಭ ಆಯಿತು. ಹಿಜಾಬ್ ಇಶ್ಯೂ ನಮಗೆ ಪ್ರತಿ ವರ್ಷ ಕೂಡ SLC ಫಲಿತಾಂಶದಲ್ಲಿ, PUC ಫಲಿತಾಂಶದಲ್ಲಿ ನಾವು 1 ಅಥವಾ 2ನೇ ರ್ಯಾಂಕ್ ಅಲ್ಲಿ ಇರ್ತಾ ಇತ್ತು. ಆ ಹಿಜಾಬಿನ ಇಶ್ಯೂ ಬಂದ ನಂತರ ನಾವು 18ನೇ ಸ್ಥಾನಕ್ಕೆ ಹೋದೆವು. ಆದ್ರೆ ಇತ್ತೀಚಿನ ದಿವಸ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಪುನಃ ಅದನ್ನು ಗಿಟ್ಟಿಸುವಂತ ಕೆಲಸ ಕಾರ್ಯವನ್ನು ಮಾಡಿದರು. ಈ ರೀತಿಯಲ್ಲಿ ಪರಸ್ಪರ ನಾವು ಅನ್ಯೋನ್ಯತೆಯಿಂದ ಬದುಕಬೇಕು, ಸೌಹಾರ್ದತೆಯಿಂದ ಬದುಕಬೇಕು. ಯಾವುದೇ ಇವತ್ತು ದುಷ್ಕೃತ್ಯಗಳಿಗೆ ನಾವು ಅವಕಾಶವನ್ನು ಕೊಡ್ಲಿಕ್ಕೆ ಕೂಡುದು. ಸಣ್ಣ ಪುಟ್ಟ ಸಮಸ್ಯೆ, ಹೆಚ್ಚಿನ ಅಂಶ ಇವತ್ತು ಮಲ್ಪೆಯಲ್ಲಿ ಆಗಿರುವಂತ ಮೊನ್ನೆ ನಡೆದಿರುವಂತ ಸಮಸ್ಯೆ, ಆ ಸಮಸ್ಯೆಯನ್ನ ಪರಿಹಾರ ಮಾಡಲಿಕ್ಕೆ ತಪ್ಪು ಎರಡು ಕಡೆಯಲ್ಲಿ ಕೂಡ ಇರ್ತದೆ, ಅದನ್ನು ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು ವಿನಃ ಅದನ್ನೇ ರಾಜಕೀಯ ಬಂಡವಾಳ ಮಾಡಿಕೊಳ್ಳೋಕ್ಕೋಸ್ಕರ ದ್ವೇಷದ ಕಿಡಿ ಹಚ್ಚುವಂಥದ್ದು, ಒಂದು ಸಮಾಜವನ್ನ ಇಡೀ ತಪ್ಪು ದಾರಿ ಕೊಂಡೋಗುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ನಾವು ಆಲೋಚನೆ ಮಾಡಬೇಕಾಗಿದೆ. ಈ ದೃಷ್ಟಿಯಲ್ಲಿ ಇಂತಹ ಶಕ್ತಿಗಳಿಗೆ ನಾವು ಒತ್ತು ಕೊಡ್ಲಿಕ್ಕೆ ಕೂಡುದು. ಜಾತ್ಯತೀತ ಶಕ್ತಿಯನ್ನ ಸಾಕಷ್ಟು ನಾವು ಶಕ್ತಿದಾಯಕವಾಗಿ ಬೆಳೆಸಬೇಕು. ನಮ್ಮ ದೇಶದಲ್ಲಿರುವಂತಹ ರಾಜಕೀಯ ಪಕ್ಷ ಕಾಂಗ್ರೆಸ್ ಪಕ್ಷ ಮಾತ್ರ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ ಪ್ರಬಲವಾದಂತಹ ಜಾತ್ಯತೀತ ಪಕ್ಷ.